ಶ್ರೀ ಕಾವೇರಮ್ಮೆ ಮತ್ತು ಅಮ್ಮ ಕೊಡವ ಹಿತರಕ್ಷಣಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಜನವರಿ ಹದಿನೈದರಂದು ಭಾಗಮಂಡಲದಲ್ಲಿ ಹದಿಮೂರನೇ ವರ್ಷದ ಚಂಡಿಕಾ ಹೋಮ ಮತ್ತು ವಿವಿಧ ಪೂಜಾ ಕಾರ್ಯಗಳನ್ನು ಆಯೋಜಿಸಲಾಗಿದೆ ಎಂದು ಟ್ರಸ್ಟ್ ಅಧ್ಯಕ್ಷರಾದ ಮುದ್ದಂಡ ಬಿ ದೇವಯ್ಯ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಅವರು, ಭಾಗಮಂಡಲದ ಶ್ರೀ ಭಗಂಡೇಶ್ವರ ದೇವಸ್ಥಾನದ ಮುಂಭಾಗದ ಟ್ರಸ್ಟ್ನ ಜಾಗದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಪೂಜಾ ಕಾರ್ಯಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅಂದು ಬೆಳಿಗ್ಗೆ ಏಳು ಗಂಟೆಯಿಂದ ಶ್ರೀ ಗಣಪತಿ ಹೋಮ, ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ, ಶತರುದ್ರಾಭಿಷೇಕ ಹಾಗೂ ಚಂಡಿಕಾ ಹೋಮ ನಡೆಯಲಿದೆ ಎಂದು ಮಾಹಿತಿಯನ್ನು ನೀಡಿದರು. ಪೂಜಾ ಕಾರ್ಯದ ಬಳಿಕ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿದೆ ಎಂದರು.
ಮೈಕ್ ಆನ್ ಮಾಡಿ, ಮೈಕ್ ಮೈಕ್.
ಇದನ್ನು ನಡೆಸ್ತಾ ಬರ್ತಾ ಇದ್ದೀವಿ. ಸುಮಾರು ಹದಿಮೂರು ಹನ್ನೆರಡು ವರ್ಷ ಮುಗಿದು ಹದಿಮೂರನೇ ವರ್ಷಕ್ಕೆ ಕಾಲಾಕಿದ್ದೀವಿ. ಬಹುಶಃ ಹೊಸಬರಿಗೆ ಗೊತ್ತಿಲ್ಲ, ಹಳೆಯವರಿಗಂತೂ ವಿಚಾರ ಏನು ಅಂತ ಗೊತ್ತಿದೆ. ನಾವು ಹೀಗೆ ಕೊಡಗಿನಲ್ಲಿ ಆದಂಥ ಹಲವಾರು ಘಟನೆಗಳನ್ನು ಬಗ್ಗೆ ಚರ್ಚೆ ಮಾಡಿ, ಯೋಚನೆ ಮಾಡಿ, ಕೊಡಗಿಗೆ ಏನೆಲ್ಲ ಸಮಸ್ಯೆಗಳಿವೆ ಇದನ್ನು ಸರಿಪಡಿಸಬೇಕು ಅಂತ ಹೇಳತಕ್ಕಂಥ ವಿಚಾರ. ಕಾವೇರಿ ಅಮ್ಮನ ನೀರು ಎಲ್ಲಿಯವರೆಗೆ ಹರಿಯುತ್ತೆ ಅಲ್ಲಿಯವರೆಗೆ ಕೆಲವು ವಿಚಾರಗಳಿಗೆ ದೋಷಗಳಿವೆ ಅಂತಲೂ ಒಂದು ಪ್ರಶ್ನೆಯಲ್ಲಿ ಬಂದಿತ್ತು. ಅದು ವ್ಯವಸ್ಥಾಪನಾ ಸಮಿತಿಯವರೇ ಮಡಗಿದಂಥ ಒಂದು ಸುಮಾರು ಹದಿಮೂರು ಹದಿನಾಲ್ಕು ವರ್ಷಗಳ ಹಿಂದೆ ನಡೆದಂಥ ಒಂದು ಪ್ರಶ್ನೆ ಪ್ರಶ್ನೆ ತಾಂಬೂಲ ಪ್ರಶ್ನೆ. ತದನಂತರ ಇದರ ಬಗ್ಗೆ ನಾವು ಸ್ವಲ್ಪ ಪರಿಶೀಲನೆ ಮಾಡಿದಾಗ ಇದರಲ್ಲಿ ಕೊಡವರು, ಅಮ್ಮ ಕೊಡವರು ಮತ್ತು ಕೊಡಗಿನ ಮೂಲ ನಿವಾಸಿಗಳು, ನೀರು ಹರಿಯುವವರಿಗೆ, ಇದು ಬಹುಶಃ ತಮಿಳುನಾಡವರಿಗಾಗಬಹುದು, ಕರ್ನಾಟಕದ ಒಂದು ಕೇರಳಕ್ಕೆ ಏನಾದರೂ ಇದರ ನೀರು ಹೋದರೆ ಅವರಿಗೂ ಸಮೇತ ಸಮಸ್ಯೆ ಇದೆ ಅಂತ ಬಂದಾಗ ಇದಕ್ಕೆ ಪರಿಹಾರವಾಗಿ ಒಂದು ಯಾಗ ಮಾಡಬೇಕು ಅಂತ ಹೇಳಿದ್ರು. ಶ್ರೀ ಕೃಷ್ಣ ಯಜುರ್ವೇದ, ಇದು ಕೃಷ್ಣ ಯಜುರ್ವೇದ ಯಾಗ ಅಂತ ಹೇಳಿ ಒಂಬತ್ತು ಎಂಟು ಏಳು ದಿವಸಗಳ ಕಾಲ ಆ ಯಾಗವನ್ನು ಭಾಗಮಂಡಲದಲ್ಲಿ ನಮಗೆ ಆವಾಗ ಸ್ವಂತ ಜಾಗ ಇರಲಿಲ್ಲ, ಪಕ್ಕದಲ್ಲೇ ಇದ್ದಂಥ ಜಾಗವನ್ನು ಒಂದು ಹದಿನೈದು ದಿವಸಕ್ಕೆ ಬಾಡಿಗೆ ತೆಗೆದು ಈ ಕೆಲಸವನ್ನು ಮಾಡ ಮಾಡಬೇಕು. ಅಲ್ಲಿ ನಮ್ಮ ದೃಷ್ಟಿಯಲ್ಲಿ ಅಲ್ಲಿ ಪೂಜೆ, ಯಜ್ಞ, ಯಾಗ, ಧ್ಯಾನ ಮತ್ತು ಅಲ್ಲಿರೋರಿಗೆ ಒಂದು ಒಂದು ಎರಡು ಜನ ಅದನ್ನು ನೋಡಿಕೊಳ್ಳುವಂಥ ಒಂದು ವ್ಯವಸ್ಥೆ ಆಗೋದಕ್ಕೆ ಏನಾದರೂ ಒಂದು ಸಣ್ಣ ಪ್ರಮಾಣದಲ್ಲಿ ಇನ್ಕಮ್ ಸೋರ್ಸಸ್ ಮಾಡದಿದ್ದರೆ ಯಾವಾಗಲೂ ನಾವು ಕೈಯಿಂದ ಕೊಟ್ಟು ಮಾಡೋಕ್ಕೆ ಯಾರಿಗೂ ಆಗಲ್ಲ, ಎಲ್ಲರಿಗೂ ಒಂದೇ ಮನಸ್ಥಿತಿ ಇರೋದಿಲ್ಲ. ಈ ರೀತಿಯಾಗಿ ಯೋಚನೆ ಮಾಡಿ ಮಾಡಿದ್ವಿ, ಕೆಲಸ ಪ್ರಾರಂಭ ಆಗಿದೆ. ನಾನು ಮೊನ್ನೆನೂ ಮಾತಾಡುವಾಗ ಬಹಳ ಸ್ಪಷ್ಟವಾಗಿ ಹೇಳಿದೆ, ಇದರಿಂದ ಯಾವ ವರ್ಗಕ್ಕಾಗಲಿ ಯಾವ ಜನಕ್ಕಾಗಲಿ ಯಾರಿಗೂ ತೊಂದರೆ ಆಗುವಂಥ ಪ್ರಶ್ನೆ ಇಲ್ಲಿ ಹೇಳೋದಿಲ್ಲ.
ನಮ್ಮ ಉದ್ದೇಶ ನಮ್ಮದೊಂದು ಐಡೆಂಟಿಟಿ ಇರಲಿ. ಕೊಡವ ಜನಾಂಗ, ಅಮ್ಮ ಕೊಡವದವರು ಹಿಂದಿನ ಕಾಲದಲ್ಲಿ ನನ್ನ ಸ್ನೇಹಿತರ ಸಂತತಿಯವರೇ, ಅಮ್ಮ ಕೊಡವರೇ ಅಲ್ಲಿ ಬ್ರಾಹ್ಮಣರೇ ಪೂಜೆ ಮಾಡ್ತಿದ್ದರು. ಕಾಲಾಂತರದಿಂದ ಅದು ಬದಲಾವಣೆ ಆಗೋಯಿತು. ಸೊ ಅದರಿಂದ ನಾವು ತೊಂದರೆ ಮಾಡೋದು ವಿಚಾರ ಇಲ್ಲ. ಯಾರ್ಯಾರೋ ಬಂದಿದೆ, ವಿದೇಶದವರು ಬಂದು ಇಲ್ಲಿ ನೆಲೆಸಿದವರು ಲೆಕ್ಕ ಮಿತಿ ಇಲ್ಲದಷ್ಟಿದ್ದಾರೆ. ಬಹುಶಃ ಗೊತ್ತಿಲ್ಲ, ಯಾಕೋ ಸ್ವಲ್ಪ ಅನುಮಾನ ಆಯಿತು, ನಮ್ಮನ್ನೆಲ್ಲ ಕಾಣುವ ಯಾರಿಗಾದ್ರು ಭಯವಾಯಿತು ಅಥವಾ ನಾವು ಏನಾದರೂ ಮಾಡಿಬಿಡ್ತೀವಿ ಅಂತ ಯೋಚನೆ ಮಾಡಿದ್ರು. ಬಹುಶಃ ಇದನ್ನು ನಿಮ್ಮ ಮೂಲಕ ಹೇಳ್ತೀವಿ, ಇಂಥದ್ದನ್ನು ಕನಸು ನೆನಸಲ್ಲಿ ಯೋಚನೆ ಮಾಡೋದಿಲ್ಲ, ಮಾಡೋದಿಲ್ಲ. ನಾನು ಮೊನ್ನೆನೂ ಸಭೆಯಲ್ಲಿ ಸ್ಪಷ್ಟವಾಗಿ ಹೇಳಿದ್ದೇನೆ, ನಮ್ಮ ಆಡಳಿತ ಇರುವಷ್ಟು ದಿವಸ ಈಗ ಇಂಥದ್ದಾಗಲಿಕ್ಕಿಲ್ಲ, ಮುಂದಕ್ಕೆ ಈ ಪರಿವರ್ತನೆ ಹೇಗೆ ಆಗುತ್ತೆ ಅಂತ ಹೇಳಕ್ಕಾಗಲ್ಲ, ಆಗೋದಿಲ್ಲ ಅಂತ ಯೋಚನೆ ಮಾಡುವವರು ಅಲ್ಲ. ಕಾವೇರಮ್ಮೆ ನಮ್ಮ ಕುಲದೇವತೆ, ಕಾವೇರಿಯೇ ನಮ್ಮ ಬಹಳ ನೆನೆದುಕೊಳ್ಳುವಂಥ ದೇವತೆ. ನಮ್ಮ ಯಾರಾದರೂ ನಮ್ಮ ಯುವಕರು ಯುವತಿಯರು ಸ್ವಲ್ಪ ವಯಸ್ಸಾದವರು ಸಾಧನೆಗಳ ಮಾಡ ಮಾಡಿದ್ರೆ ರೇಡಿಯೋದಲ್ಲಿ ಹಾಕ್ತೀವಿ, ಪತ್ರಿಕೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಶ್ರೀ ಕಾವೇರಮ್ಮ ಮುತ್ತಪ್ಪನ ಅನುಗ್ರಹದಿಂದ ಇನ್ನು ಎತ್ತರ ಎತ್ತರಕ್ಕೆ ಬೆಳೆಯಲಿ.
ಗೋಷ್ಠಿಯಲ್ಲಿ ಟ್ರಸ್ಟ್ ಉಪಾಧ್ಯಕ್ಷರಾದ ಮನೆಯಪಂಡ ಕಾಂತಿ ಸತೀಶ್, ಟ್ರಸ್ಟಿಗಳಾದ ನೆರೆಯಂಡಮ್ಮಂಡ ಪ್ರಭು, ತೋಲಂಡ ಸೋಮಯ್ಯ, ಹಂಚೆಟ್ಟಿರ ಮನು ಮುದ್ದಪ್ಪ ಪಾಲ್ಗೊಂಡಿದ್ದರು.